ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ Mallikarjun Kharge congress ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ನಕಲಿ ಗಾಂಧಿ ಕುಟುಂಬಕ್ಕೆ ಬಹಳ ನಿಷ್ಠಾವಂತರು, ಈ ಬಾಹುಬಲಿಯ ಕಟ್ಟಪ್ಪ ತರಹ. ಆದರೆ ಭಾರತಕ್ಕೆ ಮಾತ್ರ ಕೆಟ್ಟಪ್ಪ ಕಣ್ರೆ. ಇಟಲಿ ಮಾತೆ ಇದ್ದಾರಲ್ಲ ಸೋನಿಯಾ ಗಾಂಧಿ, ಅವರ ಮಾತನ್ನು ಮೀರೋದೇ ಇಲ್ಲ. ಎಂತಹ ನಿಷ್ಠಾವಂತರು ಅಂದರೆ ಒಬ್ಬ ಮಗನಿಗೆ ರಾಹುಲ್, ಮತ್ತೊಬ್ಬ ಮಗನಿಗೆ ಪ್ರಿಯಾಂಕಾ ಅಂತಾನೆ ಹೆಸರಿಟ್ಟಿದ್ದಾರೆ. ಆದರೆ ವಯಸ್ಸು 82 ಆದರೂ ಲಾಜಿಕ್ ಇಲ್ಲದೆ ಮಾತಾಡೋದನ್ನು ಬಿಟ್ಟಿಲ್ಲ. ಪದೇ ಪದೇ ಬೇಡದೇ ಇರೋದನ್ನು ಮಾತಾಡಿ ಸಿಕ್ಕಿ ಹಾಕೊಳ್ತಾ ಇರ್ತಾರೆ. ಈ ಖರ್ಗೆ ಒಂದು ಭಾಷಣ ಮಾಡಿ ತಗ್ಲಾಕೊಂಡಿದ್ದಾರೆ. ನಾನು ಯಾರ ನಂಬಿಕೆಗೂ ನೋವನ್ನು ಉಂಟು ಮಾಡೋಲ್ಲ, ಯಾರಿಗಾದರೂ ನೋವಾಗಿದ್ರೆ ನಾನು ಕ್ಷಮೆ ಯಾಚಿಸ್ತೇನೆ. ನೀವೇ ಹೇಳಿ, ಒಂದು ಮಗು ಹಸಿವಿನಿಂದ ಸಾಯ್ತಾ ಇರುವಾಗ ಒಂದು ಮಗು ಶಾಲೆಗೆ ಹೋಗೋಕೆ ಆಗ್ತಾ ಇಲ್ಲ, ಕಾರ್ಮಿಕರಿಗೆ ಕೂಲಿ ಸಿಗ್ತಾ ಇಲ್ಲ. ಹೀಗಿರಬೇಕಾದ್ರೆ ಜನರು ಸ್ಪರ್ಧೆಯಂತೆ ಮುಳುಗ್ತಾ ಇದ್ದಾರೆ. ಸ್ಪರ್ಧೆಯಲ್ಲಿ ಮೊದಲು ಒಬ್ಬರು ಧುಮುಕ್ತಾರೆ, ಆಮೇಲೆ ಇನ್ನೊಬ್ಬರು ಧುಮುಕ್ತಾರೆ. ಟಿವಿಯಲ್ಲಿ ಒಳ್ಳೆಯದು ಬರೋವರೆಗೂ ಅವರು ಧುಮುಕ್ತಾನೇ ಇರ್ತಾರೆ. ಧರ್ಮದ ಹೆಸರಲ್ಲಿ ಬಡವರ ಶೋಷಣೆಗೆ ನಮ್ಮ ಆಕ್ಷೇಪ ಇದೆ, ನಾವು ಅದರ ವಿರುದ್ಧ ಹೋರಾಡಬೇಕು ಅಂದರು. ಗೆಳೆಯರೆ, ಒಬ್ಬ ಮಗನಿಗೆ ರಾಹುಲ್ ಅಂತ, ಇನ್ನೊಬ್ಬ ಮಗನಿಗೆ ಪ್ರಿಯಾಂಕ್ ಅಂತ ಹೆಸರಿಟ್ಟ ನಾನು ಒಂದು ಕುಟುಂಬಕ್ಕೆ ಎಷ್ಟು ದೊಡ್ಡ ಗುಲಾಮ ಅಂತ ತೋರಿಸಿಕೊಂಡಿರೋರು ಅಂತ ಯಾರಾದರೂ ಇದ್ದರೆ ಅದು Mallikarjun Kharge ಮಾತ್ರ. ಆದರೆ ಈ Mallikarjun Kharge ಒಂದು ಮಾತನ್ನು ಹೇಳ್ತಾರೆ, ಗಂಗಾ ನದಿಯಲ್ಲಿ ಮುಳುಗಿದ್ರೆ ಬಡತನ ನಿರ್ಮೂಲನೆ ಆಗುತ್ತಾ ಅಂತ ಕೇಳ್ತಾರೆ. ಅಯ್ಯೋ ಪಾಪ, ಇವರಿಗೆ ಇಂಥ ಪರಿಸ್ಥಿತಿ ಬಂತಲ್ಲ ಅಂತ ನಗಬೇಕೋ ಅಳಬೇಕೋ ಇಲ್ಲ ಅಂದರೆ ಉಗಿಬೇಕೋ ಗೊತ್ತಿಲ್ಲ. ಆದರೆ ಇವರು ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊಡದೇ ಇದ್ದರೆ ನಿಜ ಭಾರತೀಯನಾಗಿ, ಅದರಲ್ಲೂ ಸನಾತನ ಧರ್ಮದಲ್ಲಿ ಹುಟ್ಟಿರೋ ವ್ಯಕ್ತಿಯಾಗಿ ಮಲ್ಲಿಕರ್ಗೆ ಹಾಗೆಯೇ ಈ ನಕಲಿ ಗಾಂಧಿಗಳ ಗುಲಾಮನಾಗಿ ಬಿಡ್ತೀನಿ ಕಣ್ರಿ. ಈ ಮಲ್ಲಿಕರ್ಗೆ ಅನ್ನೋ ಮುಲ್ಲ ಓದಿರೋದೇನು ಅಂತ ನೋಡಿದರೆ BA LLB ಕಣ್ರಿ. ಆಗ ಸ್ವಲ್ಪ ನಗು ಬಂತು, LLB ಮಾಡಿರೋ ವ್ಯಕ್ತಿ ಇಷ್ಟೊಂದು ಮುಟ್ಟಾಳರ ಅಂತ. ಇಲ್ಲ ಅಂದರೆ congress ಗೆ ಹೋದ ಎಲ್ಲ LLB ಮಾಡಿದವರೆಲ್ಲ ಹೀಗೆ ಆಗ್ತಾರಾ ಅಂತ. ಯಾಕಂದರೆ ಸಿದ್ದರಾಮಯ್ಯ ಕೂಡ LLB ಮಾಡಿದ್ದಾರೆ, ಆದರೆ ಕಾನೂನು ಗೊತ್ತಿಲ್ಲ, ಸಂವಿಧಾನ ಓದಿಲ್ಲ ಅನ್ನೋ ರೀತಿಯೇ ಮಾತಾಡ್ತಾ ಇರ್ತಾರೆ. ಗೆಳೆಯರೆ, Mallikarjun Kharge ಯಾಕೋ ಹುಷಾರಾಗಿದ್ದಾರಾ ಅಂತ ಸ್ವಲ್ಪ ಅನುಮಾನ ಬರ್ತಾ ಇದೆ. ಇವರು ಹೇಳ್ತಾರೆ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ, ಗಂಗಾ ನದಿಯಲ್ಲಿ ಮುಳುಗಿ ಎದ್ರೆ ಬಡತನ ನಿರ್ಮೂಲನೆ ಆಗುತ್ತಾ? ಬಡತನ ಕಡಿಮೆ ಆಗಬೇಕು ಅಂದರೆ ಕೆಲಸ ಸಿಗಬೇಕು. ಆ ಕೆಲಸ ಈಗ ಕುಂಭಮೇಳದಲ್ಲಿ ಸುಮಾರು 7 ಲಕ್ಷ ಜನರಿಗೆ ಕೆಲಸ ಸಿಕ್ಕಿದೆ. ಕುಂಭಮೇಳಕ್ಕೆ ಟೆಂಟ್ ಹಾಕುವಾಗ ಅಲ್ಲಿನ ವ್ಯವಸ್ಥೆಗಳನ್ನು ಮಾಡೋ ಸಂದರ್ಭದಲ್ಲಿ 45,000 ಕುಟುಂಬಗಳಿಗೆ ಕೆಲಸ ಸಿಕ್ಕಿತ್ತು. ಇಲ್ಲಿ 7 ಲಕ್ಷ ಜನರು ಈಗ ಸಂಪಾದನೆ ಮಾಡ್ತಾ ಇರೋ ಹಣ ಎಷ್ಟು ಗೊತ್ತೇನ್ರಿ? ಬಂಡವಾಳವನ್ನೇ ಹಾಕದೆ ಕೇವಲ ನಾಮವನ್ನು ಹಾಕ್ತಾರಲ್ಲ, ಅವರೇ 3,000 ರಿಂದ 4,000 ದುಡಿತಾ ಇದ್ದಾರೆ. ಅಂದರೆ ಸುಮಾರು 45 ದಿನದಲ್ಲಿ 1.5 ಲಕ್ಷದಷ್ಟು ದುಡಿತಾರೆ. ಒಬ್ಬ ನಾಮ ಹಾಕೋ ವ್ಯಕ್ತಿ ಒಂದು 45 ದಿವಸದಲ್ಲಿ 1.5 ಲಕ್ಷದಷ್ಟು ದುಡಿತಾನೆ ಅಂದರೆ ಒಂದು ವರ್ಷದಲ್ಲಿ ದುಡಿಯೋ ಹಣವನ್ನು ಆತ 1.5 ತಿಂಗಳಲ್ಲೇ ದುಡಿದುಕೊಳ್ತಾನೆ. ಇನ್ನು ಬೇರೆಯವರು ಅಂದರೆ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು ಎಷ್ಟು ದುಡಿತಾರೆ ಅಂತ ಗೊತ್ತಿದೆಯಾ?
ಅದನ್ನು ಹೇಳ್ತೀನಿ. ಒಬ್ಬ ಆಟೋ ಚಾಲಕ ಈಗ ಕುಂಭಮೇಳ ಶುರುವಾದ ನಂತರ 5,000 ರಿಂದ 6 ಸಾವಿರ ದುಡಿತಾ ಇದ್ದಾನೆ. ಕ್ಯಾಬ್ ಡ್ರೈವರ್ ಕೂಡ 5,000 ರಿಂದ 6 ಸಾವಿರ ದುಡಿತಾ ಇದ್ದಾರೆ. ಅಂದರೆ ಸುಮಾರು ಒಂದು ವರ್ಷದಲ್ಲಿ ದುಡಿಯೋದನ್ನು ಕೇವಲ 1.5 ತಿಂಗಳಲ್ಲಿ ದುಡಿತಾನೆ ಅಂದರೆ ಅದು ಬಡತನವನ್ನು ಕಮ್ಮಿ ಮಾಡಲ್ವಾ? ಹೋಗಲಿ, ನೀವು ಹಜ್ ಯಾತ್ರೆಗೆ ಹೋಗೋಕೆ ಸಬ್ಸಿಡಿ ಕೊಡ್ತೀರಲ್ಲ, ಆ ಹಜ್ ಯಾತ್ರೆಗೆ ಹೋದವರ ಬಡತನ ನಿರ್ಮೂಲನೆ ಆಗಿದೆಯಾ? ಇಲ್ಲಾಂದರೆ ಸಿದ್ದರಾಮಯ್ಯ ಅದ್ಯಾವುದೋ ಪಂಚ ಗ್ಯಾರಂಟಿ ಕೊಟ್ರಲ್ಲ, ಸಾರಿ ಪಂಚ ಗ್ಯಾರಂಟಿ ಕೊಟ್ರಲ್ಲ, ಅದರಿಂದ ಏನಾದರೂ ಬಡತನ ನಿರ್ಮೂಲನೆ ಆಯಿತಾ? ಹಾಳಾಗಿ ಹೋಗ್ಲಿ ಕಣ್ರಿ. 75 ವರ್ಷದಿಂದ ಇದ್ದೀರಿ ನೀವು ದೇಶದಲ್ಲಿ, ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂತೀರಿ. ಅದರಿಂದ ಏನಾದರೂ ನಿಮ್ಮ ನಕಲಿ ಗಾಂಧಿಗಳು ಚಟವನ್ನು ತೀರಿಸ್ಕೊಂಡ್ರೆ ಹೊರತು ಗರೀಬಿ ಹಟಾವೋ ಆಗಿದೆಯಾ? ಇನ್ನು ಮುಸಲ್ಮಾನರು ದರ್ಗಾಗೆ ಹೋಗ್ತಾರಲ್ಲ, ಅದರಿಂದ ಬಡತನ ನಿರ್ಮೂಲನೆ ಆಗುತ್ತಾ? ಇಲ್ಲ ಆಗಿದೆಯಾ? ಇಲ್ಲ ಅಂದರೆ ಕ್ರೈಸ್ತರು ಚರ್ಚ್ನಲ್ಲಿ ಕ್ಯಾಂಡಲ್ ಹಚ್ಚೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತಾ? ಯಾಕೆ ಮಲ್ಲಿಕಾರ್ಜುನ ಅವರು ಇದರ ಬಗ್ಗೆ ಮಾತಾಡಲ್ಲ? ಹೋಗಲಿ, ಇಷ್ಟೆಲ್ಲ ಯಾಕೆ? ನಿಮ್ಮದೇ congress ನಾಯಕರು ನಕಲಿ ಗಾಂಧಿಗಳ ಗುಲಾಮರಾಗಿದ್ದೀರಲ್ಲ, ಇದರಿಂದ ಎಷ್ಟು ಜನರ ಬಡತನ ನಿರ್ಮೂಲನೆ ಮಾಡಿದ್ದೀರಿ? ಅದು ಬೇಡ ಕಣ್ರಿ. ಖರ್ಗೆ ಅವರ ಕ್ಷೇತ್ರದಲ್ಲಿ ಕುಡಿಯೋ ನೀರಿಗೆ ಜನ ಹಾಹಾಕಾರಕ್ಕೆ ಬಿದ್ದಿದ್ದಾರೆ, ಒದ್ದಾಡ್ತಾ ಇದ್ದಾರೆ. ಅದೇ ಅಲ್ಲ, ಖರ್ಗೆ ಅವರ ಪುತ್ರ ಮರಿಖರ್ಗೆ MLA ಜೊತೆಗೆ ಸಚಿವ ಕೂಡ. ಇವರಿಗೆ ಇವರ ಕುಟುಂಬಕ್ಕೆ ಬಕೆಟ್ ಹಿಡಿಯೋರು ಇದ್ದಾರಲ್ಲ, ಅವರ ಬಡತನ ನಿರ್ಮೂಲನೆ ಆಗಿದೆಯಾ? ಈ ಖರ್ಗೆ ಕುಟುಂಬಕ್ಕೆ ಮತ ಹಾಕಿದವರ ಬಡತನ ನಿರ್ಮೂಲನೆ ಆಗಿದೆಯಾ? ಇಲ್ಲ ಕಣ್ರಿ. ಇವರದ್ದನ್ನೇ ಇವರು ತೊಳೆದುಕೊಳ್ಳೋಕೆ ಆಗ್ತಾ ಇಲ್ಲ. ಇನ್ನು ಕುಂಭಮೇಳಕ್ಕೆ ಬರೋ 40 ಕೋಟಿ ಜನರದ್ದು ತೊಳೆಯೋಕೆ ಹೋಗ್ತಾರೆ ಅಂದರೆ ಏನು ಹೇಳಬೇಕ್ರಿ ಇವರಿಗೆಲ್ಲ? ಗೆಳೆಯರೆ, ಇನ್ನು ಇವರು ಹೇಳಿದ್ದು ಖರ್ಚು ಮಾಡ್ತಾರೆ ಅಂತ. ಒಟ್ಟು ಕುಂಭಮೇಳಕ್ಕೆ ಖರ್ಚು ಮಾಡಿರೋದು 12,670 ಕೋಟಿ. ಆದರೆ ವಹಿವಾಟು ನಡೆಯೋದು 4 ಲಕ್ಷ ಕೋಟಿ. ಆ 4 ಲಕ್ಷ ಕೋಟಿ ಏನು ಮೋದಿ ಇಲ್ಲ ಅಂದರೆ Yogi Adityanath ಅವರು ಮನೆಗೆ ತಗೊಂಡು ಹೋಗ್ತಾರಾ? ಅದರ ಮಧ್ಯೆ ಇನ್ನೂ ಒಂದು ವಿಷಯ ಹೇಳ್ತಾರೆ, ಯಾರಿಗೂ ನೋವನ್ನು ಮಾಡೋ ಉದ್ದೇಶ ನನ್ನದಲ್ಲ ಅನ್ನೋದನ್ನು ಹೇಳ್ತಾರೆ. ಆಯಿತು, Mallikarjun Kharge ಕಿತ್ತು ಹೋದವರು, ನಾಲಿಗೆ ಹರಿದುಕೊಂಡವರು, ನಕಲಿ ಗಾಂಧಿ ಗುಲಾಮ ಅಂತ ಹೇಳಿ ಖರ್ಗೆ ಅವರೇ, ನಾನು ನಿಮಗೆ ನೋವನ್ನು ಉಂಟು ಮಾಡಿಲ್ಲ, ಆ ಉದ್ದೇಶ ನನಗಿಲ್ಲ ಅಂದರೆ ಅದು ಓಕೆನಾ? ನಾನು ಈ ಖರ್ಗೆ ಅವರ ಹಾಗೆ ಜಾತಿಯ ಬಗ್ಗೆ ಮಾತಾಡಲ್ಲ. ಈ ಖರ್ಗೆ ಅವರ ಸರ್ಟಿಫಿಕೇಟಲ್ಲಿ ಧರ್ಮ ಹಿಂದೂ ಅಂತ ಇದೆಯಾ, ಇಲ್ಲ ಅಂದರೆ ಬೇರೆ ಏನಾದರೂ ಇದೆಯಾ? ಅದೆಲ್ಲದಕ್ಕೂ ಹಿಂದೂ ಅನ್ನೋದೇ ಬೇಕು. ಆದರೆ ಹಿಂದೂ ಧರ್ಮದ ಗಾಳಿಗಂಧ ಗೊತ್ತಿಲ್ಲದವರು ಒಂದು ಕುಟುಂಬದ ಗುಲಾಮರಾಗಿ ಬದುಕ್ತಾ ಇದ್ದಾರಲ್ಲ, ಅದು ಕರ್ನಾಟಕದವರಾಗಿ ಅನ್ನೋದೇ ನನಗೆ ಬೇಜಾರು ಕಣ್ರಿ. ಗೆಳೆಯರೆ, ಈ Mallikarjun Kharge ಅವರು ಯಾಕಪ್ಪ ಇಷ್ಟೊಂದು ಉರ್ಕೋತಾರೆ ಅಂತ ಗೊತ್ತಾಗ್ಲಿಲ್ಲ. ಏನಾದರೂ ಬೆಂಕಿ ಇವರ ಒಳಗೆ ಇರೋದು ಹೊರಕ್ಕೆ ಬಂದು ಇವರೇ ಹತ್ತಿಕೊಂಡು ಉರಿದ್ರೆ ಏನ್ರಿ ಗತಿ? ಈಗಾಗಲೇ rahul gandhi ದೆಹಲಿ ಚುನಾವಣೆಯಿಂದ ಓಡಿ ಹೋಗಿದ್ದಾಗಿದೆ. ಇವರಿಗೂ ಪಾಪ ಆರೋಗ್ಯ ಬೇರೆ ಸರಿ ಇಲ್ಲ. ಏನಾದರೂ ಬಿದ್ದು ಹೋದರೆ ಈ ವಯಸ್ಸಲ್ಲಿ ಸನಾತನ ಧರ್ಮದ ಬಗ್ಗೆ ತಿಳಿದುಕೊಳ್ಳದೆ ಕುಂಭಮೇಳಕ್ಕೆ ಬರೋ 40 ಕೋಟಿ ಜನರ ನಂಬಿಕೆಗೆ, ಎಷ್ಟೋ ಜನರು ಕುಂಭಮೇಳಕ್ಕೆ ಹೋಗೋಕೆ ಆಗದೇ ಇರೋರು, ಇವರೆಲ್ಲರ ನಂಬಿಕೆಗೆ ದ್ರೋಹ ಮಾಡಿದ ಹಾಗಲ್ವಾ? ಒಟ್ಟಿನಲ್ಲಿ congress ಅನ್ನೋದು ಪೂರ್ಣ ಪ್ರಮಾಣದಲ್ಲಿ ಹಿಂದೂ ವಿರೋಧಿಗಳು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಅದೇಗೋ 15 ದಿನ ತಡ್ಕೊಂಡಿದ್ರು ಈ Mallikarjun Kharge. Rahul Gandhi ದೆಹಲಿಯನ್ನು ಬಿಟ್ಟು ಹೋದ ನಂತರ ಮಲ್ಲಿಖರ್ಗೆ ಈಗ ರೊಚ್ಚಿಗೆದ್ದು ಈಗ ದೆಹಲಿ ಚುನಾವಣೆ ಆ ಕಡೆ ಕೇಳಿದ್ರು. ದೆಹಲಿಯಲ್ಲಿ Yogi Adityanath ಮತ್ತು ಮೋದಿ ಜನಪ್ರಿಯತೆ ಜಾಸ್ತಿ ಆಗ್ತಾ ಇದೆ. ಇದನ್ನು ನೋಡೋಕೆ ಆಗಲಿಲ್ಲ ಕಣ್ಣಿಂದ. ಇದಕ್ಕೆ ಏನಾದರೂ ಮಾಡಬೇಕು ಅಂದುಕೊಂಡ್ರು. ಇರಪ್ಪ, ಸುಳ್ಳು ಹೇಳೋಕೆ rahul gandhi ಇಲ್ಲ, ಅವರನ್ನು ಮೆಚ್ಚಿಸೋಕೆ ಗುಲಾಮ ಆಗಿರೋ ನಾನಾದರೂ ಏನೋ ಮಾತಾಡ್ತೀನಿ ಅಂತ ಮಾತಾಡಿದ್ರು ಅಷ್ಟೇ ಕಣ್ರಿ. ಕೆಲಸ ಅಂದರೆ ಕೇವಲ ಸರ್ಕಾರಿ ಕೆಲಸ ಕೊಡೋದಲ್ಲ Mallikarjun Kharge ಅವರೇ, ಇಲ್ಲಿ ಸಿಕ್ಕಿರೋದು ಕೂಡ ಕೆಲಸವೇ. ಆದರೆ ಈ congress ಮತ್ತು ಅಖಿಲೇಶ್ ಮಾತ್ರ ಬೆಂಕಿ ಹಚ್ಚಿಕೊಂಡು ಉರ್ಕೊಳ್ತಾ ಇದ್ದಾರೆ. ಆದರೆ 3 ದಿನಗಳ ಹಿಂದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದ ಅಖಿಲೇಶ್ ಯಾದವ್ ನಿನ್ನೆ ನೋಡಿದರೆ triveni sangam ದಲ್ಲಿ ಸ್ನಾನ ಮಾಡಿದ್ರು. ಯಾರನ್ನೋ ಮೆಚ್ಚಿಸೋಕೆ ಹುಚ್ಚರ ರೀತಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಈ ಮಲ್ಲಿಕಾರ್ಜುನ್ ಖರ್ಗೆಗೆ ಇವರ ಕುಟುಂಬವನ್ನು ಸುಟ್ಟು ಹಾಕಿದ ರಜಾಕರ ಮೇಲೆ ಇಷ್ಟು ಕೋಪ ಇದ್ದಿದ್ರೆ ಅಲ್ಲಿ ಹೋದವರ ಆತ್ಮಕ್ಕಾದರೂ ಶಾಂತಿ ಸಿಗ್ತಾ ಇತ್ತೇನೋ. ಆದರೆ ಏನು ಮಾಡೋದು, ಮೊದಲು ಹೋಗಿ ಸನಾತನ ಧರ್ಮದ ಬಗ್ಗೆ ತಿಳ್ಕೊಂಡು ಆಮೇಲೆ ಮಾತಾಡಿದರೆ ಒಳ್ಳೆಯದು. ಈ ರಾಹುಲ್ ಗಾಂಧಿಗೆ ಒಂದು ಪ್ರಾಬ್ಲಮ್ ಇದೆ. ಯಾವುದೇ ವಿಷಯಕ್ಕೆ ಭಾರತವನ್ನು ಇಡೀ ವಿಶ್ವ ಹೊಗಳಿದ್ರೆ ಆ ಕ್ರೆಡಿಟ್ ಮೋದಿಗೆ ಹೋಗುತ್ತೆ ಅಂತ ಅದರ ಬಗ್ಗೆ ಒಂದಷ್ಟು ಏನೋ ಮಾತಾಡೋಕ್ಕೆ ಹೋಗ್ತಾರೆ. ಆದರೆ ಈಗ rahul gandhi ಇಲ್ಲ, ಅದರ ಬದಲಾಗಿ ಮಲ್ಲಿಖರ್ಗೆ ಅನ್ನೋ ಸಾಮಾನ್ಯ ಇಲ್ಲದ ನಕಲಿ ಗಾಂಧಿಗಳ ಗುಲಾಮರು ಮಾತಾಡಿದ್ದಾರೆ ಅಷ್ಟೇ ಕಣ್ರಿ. ನಾವೆಲ್ಲರೂ ಮೊದಲು ಅಂದುಕೊಂಡಿದ್ದು ರಾಹುಲ್ಗೆ ಮಾತ್ರ ತಲೆಯಲ್ಲಿ ಸಾಮಾನು ಇಲ್ಲ ಅಂತ. ಆದರೆ Aicc ಅಧ್ಯಕ್ಷರಾದ ಮೇಲೆ ಈ ಮಲ್ಲಿಖರ್ಗೆಗೂ ಅದು ಇಲ್ಲ. ಒಟ್ಟಿನಲ್ಲಿ ಸಹವಾಸ ದೋಷ ಹೀಗೆ ಆಗಿದ್ದಾರೆ ಅಂತಲೇ ಹೇಳಬೇಕೋ, ಇಲ್ಲ ಅಂತಂದರೆ ಮೊದಲು ಹೀಗೆ ಇದ್ದರೂ ಅದನ್ನು ತೋರಿಸ್ಕೊಂಡಿಲ್ಲ ಅಂತ ಹೇಳಬೇಕೋ ಗೊತ್ತಿಲ್ಲ. ಅದೇನೋ ಈ ನಕಲಿ ಗಾಂಧಿಗಳ ಕುಟುಂಬದ ಸಹವಾಸ ಮಾಡಿದವರೆಲ್ಲ ಹೀಗೆ ಆಗ್ತಾರೆ ಅನ್ನೋದು ಕೊನೆಗೂ ಮತ್ತೊಮ್ಮೆ ಸಾಬೀತಾಗಿದೆ. ಈ ವಿಷಯದ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.